ಯಾವುದೋ ಒಂದು ಆಟೋ ಗುದ್ಬಿಟ್ಟಿತ್ತು. ಸೊ ಅದಕ್ಕೆ ಕ್ರ್ಯಾಶ್ ಗಾರ್ಡು ಇವೆಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ.
ನಾಳೆ ಸಿಗುತ್ತೆ.
ನಾಳೆ ಸಿಗುತ್ತಾ? ಸ್ವಲ್ಪ ವೈಬ್ರೇಟ್ ಆಗ್ತಾದೆ. ಈ ಖರ್ಚುಗಳು ಎಲ್ಲ ಲೆಕ್ಕ ಹಾಕ್ಬಿಟ್ಟೆ ಗಾಡಿ ತೊಗೊಂಡಿರೋದಲ್ವಾ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಆಗಲೇ ತಮ್ಮಲ್ಲಿ ನೋಡಿದ್ದೀರಾ, ಎಸ್ ನನ್ನ ಕನಸಿಗೆ 1000 ಕಿಲೋಮೀಟ್ರ್ ಹತ್ತತ್ರ ಬಂದಿದೆ. ಅದಕ್ಕೆ ಸರ್ವಿಸ್ ಕೊಡೋಣ ಅಂತ ಹೊರಟಿದ್ದೀನಿ. ಐದರ್ 1000 ಕಿಲೋಮೀಟರ್ಸು ಇಲ್ಲ 1 ಮಂತ್ ಅಂತಂದರು. ಸೊ ಎರಡು ಒಟ್ಟಿಗೆ ಆಗಿದೆ. 5ನೇ ತಾರೀಕು ತೊಗೊಂಡಿದ್ದು ನಾನು ಜೂನು. ಸೊ ಈಗ ಜುಲೈ ಆಲ್ಮೋಸ್ಟ್ 5ನೇ ತಾರೀಕು ಆಗಿದೆ. ಪ್ಲಸ್ 1000 ಕಿಲೋಮೀಟ್ರ್ ಕೂಡ ಆಲ್ಮೋಸ್ಟು ಇನ್ನೊಂದು 40 ಕಿಲೋಮೀಟ್ರು. ಈಗ ನಾನು ಶೋರೂಮ್ ಹತ್ರ ಹೋದರೆ 1000 ಹತ್ತತ್ರ ಆಗಿಬಿಡುತ್ತೆ. ಸೊ ಅದಕ್ಕೆ ಸರ್ವಿಸ್ ಕೊಡೋಣ ಅಂದ್ಬಿಟ್ಟು ನೆನ್ನೆನೇ ಕೊಡಬೇಕಾಗಿತ್ತು. ನಿನ್ನೆ ಅರ್ಜೆಂಟ್ ಯಾವುದೋ ಒಂದು ಮೀಟಿಂಗ್ ಬಂತು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ಈಗ ಹೊರಟಿದ್ದೀನಿ. ಎಲ್ಲಿ ಅಂತಂದರೆ ಜಯನಗರಲ್ಲಿ. ಸೊ ಜಯನಗರಲ್ಲಿ ರೈಡ್ ವೆಂಚರ್ದು ಒಂದು ಸರ್ವಿಸ್ ಸೆಂಟ್ರ್ ಇದೆ, ಅದೊಂದಿದೆ. ಮತ್ತು ಇದ್ರ ವೈಟ್ ಫೀಲ್ಡಲ್ಲಿ ಒಂದಿದೆ. ಸೊ ಅದಕ್ಕೆ ಈಗ ಸದ್ಯಕ್ಕೆ ಜಯನಗರ್ಗೆ ಹೋಗ್ತೇನೆ. ಯಾಕಂದರೆ ನನಗೆ ಅಲ್ಲಿಂದ ಹಂಗೆ ಕನಕಪುರಕ್ಕೆ ಹೋಗಬೇಕು, ನನ್ನ ಸ್ವಲ್ಪ ಕೆಲಸ ಇದೆ. ಸೊ ಅಲ್ಲಿ ಗಾಡಿ ಬಿಟ್ಬಿಟ್ಟು ನಮ್ಮ ಹರ್ಷ ಬರ್ತಾನೆ ಅನ್ಬಾಕ್ಸಿಂದ, ಅವರು ಅಲ್ಲೇ ಮನೆ ಗಾಡಿ ತೊಗೊಂಬರ್ತಾರೆ. ಸೊ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ಅಲ್ಲಿಂದ ಹೋಗೋಣ, ಇದು ಪ್ಲ್ಯಾನು ನಂದು. ಸೊ ಇವತ್ತು ಗಾಡಿ ಸರ್ವಿಸಿಗೆ ಕೊಡ್ತಾಯಿದ್ದೀನಿ. ಇನ್ನೂ ಎಷ್ಟು ಬರುತ್ತೆ ಏನು ಬರುತ್ತೆ ಏನು ಗೊತ್ತಿಲ್ಲ. ನನ್ನ ಅಂದಾಜು ಮೇಲೆ ಒಂದು 10 ಇಲ್ಲ 11 ಸಾವಿರದ ಒಳಗಡೆ ಮುಗಿಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟರಲ್ಲಾಗುತ್ತೆ ಅಂತ. ಬ್ರೇಕ್ ಪ್ಯಾಡ್ಸು ನನಗೆ ಗೊತ್ತಿಲ್ಲ, ಹಿಂದೆ ಬ್ರೇಕ್ ಪ್ಯಾಡ್ಸು ಸ್ವಲ್ಪ ಸೌದಿರಂಗಿದೆ. ಸೊ ಸ್ಟಾರ್ಟಿಂಗಲ್ಲಿ ನಾನು ಏನು ಮಾಡ್ತಾಯಿದ್ದೆ, ಬ್ರೇಕ್ ಮೇಲೇ ಕಾಲಿಂಗ್ ಇಟ್ಬಿಡ್ತಾಯಿದ್ದೆ, ಬ್ರೇಕ್ ಲಿವರ್ ಮೇಲೆ. ಸೊ ಅದು ಏನಾಗಿದೆ, ಹೀಟ್ ಆಗಿ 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 ಏನೋ ಆಗಿರಬೇಕು ಅಂದ್ಕೊತೀನಿ. ಬಟ್ ನಾನು ಚೆಕ್ ಮಾಡಿಸಿಲ್ಲ. ನೋಡೋಣ, ಅಲ್ಲೋಗಿ ಚೆಕ್ ಮಾಡಿಸ್ತೀನಿ. ಇನ್ ಕೇಸ್ ಏನಾದರೂ ಬ್ರೇಕ್ ಪ್ಯಾಡ್ಸ್ ಹೋಗಿದ್ರೆ ಅದೊಂದು ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ನಾರ್ಮಲ್ ಸರ್ವಿಸ್ ಕಾಸ್ಟ್ ಈಗ. ಸೊ 12 ಗಂಟೆಗೆ ಹೋಗಬೇಕು, ಇಲ್ಲೇ 11:30 ಆಗೋಯ್ತು. ಸೊ ಬನ್ನಿ ಸೀದಾ ನನ್ನ ಕನಸಿಗೆ ಮೊದಲನೇ ಸರ್ವಿಸ್ ಮಾಡಿಸ್ಕೊಂಡು ಬರೋಣ. ಓಕೆ, ಸೊ ಇಲ್ಲೇ ರೈಟ್ ತೊಗೊಂಡ್ರೆ ಶೋರೂಮ್ ಲೆಫ್ಟ್ ಸೈಡಲ್ಲಿದೆ. ಎಷ್ಟೇ ಬೇಗ ಬಿಟ್ಟರು ಮನೆ ಈ ಟ್ರಾಫಿಕಲ್ಲಿ ಲೇಟ್ ಆಗೇ ಆಗಿಬಿಡುತ್ತೆ. 12 ಗಂಟೆಗೆ ಬರಬೇಕಾಗಿತ್ತು ಇಲ್ಲಿ, 12:30 ಆಯಿತು. ಸೊ ಇಲ್ಲೇ ಎಲ್ಲ ಬರುತ್ತೆ ಅನಿಸುತ್ತೆ, ಮ್ಯಾಪಲ್ಲಿ ನೋಡಿದೆ ಇದೇ ರೋಡಲ್ಲೇ ಇತ್ತು ಲೆಫ್ಟ್ ಸೈಡಲ್ಲಿ. ಹಾಂ, ಇಲ್ಲೇ ಇದೆಯಲ್ಲ ಕವಾಸಾಕಿ ಗಾಡಿಗಳು. ಬ್ರೋ ಸರ್ವೀಸು ಹಾಂ
ಬುಕ್ ಮಾಡಿದ್ರಾ? ಗಾಡಿ ನಾಳೆ ಸಿಗುತ್ತೆ.
ನಾಳೆ ಸಿಗುತ್ತಾ? First service?
First service.
ಹಾಂ, ಸೊ ಫಸ್ಟ್ ಸರ್ವಿಸ್ ಆದರೆ ಬೇಗ ಆಗಿಬಿಡುತ್ತೆ. ಯಾಕಂದರೆ ಜಸ್ಟ್ ಆಯಿಲ್ ಚೇಂಜು, ಇದು ಏನು ಆಯಿಲ್ ಫಿಲ್ಟ್ರು ಇಷ್ಟೇ ಇರುತ್ತಲ್ಲ, ಸೊ ಬೇಗ ಆಗಿಬಿಡುತ್ತೆ. ಇದು ಫಸ್ಟ್ ಸರ್ವಿಸಲ್ಲಿ ಥ್ರಾಟಲ್ ಬಾಡಿ ಎಲ್ಲ ಬಿಚ್ಚಲ್ಲ, ಜಸ್ಟ್ ಆಯಿಲ್ ಚೇಂಜು.
ಕಂಪ್ಲೇಂಟ್ಸ್ ಏನಾದರೂ ಇದೆಯಾ?
ಕಂಪ್ಲೇಂಟ್ಸು ಇದು ಸ್ವಲ್ಪ ವೈಬ್ರೇಟ್ ಆಗ್ತಾಯಿದೆ ಅಷ್ಟೆ.
ವೈಬ್ರೇಟ್ ಬರ್ತಾ ಇದೆಯಾ?
ಹಾಂ, ಫುಲ್ಲು ಇಲ್ಲಿ ಕುತ್ಕೊಂಡ್ರೆ ಎರಡು ಕಾಲಿಗೆ ಗಿರ್ರ ಅಂತ ಅನ್ನತ್ತೆ.
ಹೌದಾ
ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ಮು ಇಲ್ಲ ಅಂದ್ಕೊತೀನಿ.
ಸರ್? ಆಯಿಲ್ ಯಾವ್ದು ಬೇಕಿದೆ? ಕವಾಸಕಿನಲ್ಲಿ ಟೂ ಟೈಪ್ಸ್ ಆಫ್ ಆಯಿಲ್ ಇದೆ.
ಓಕೆ, ಹಾಂ, ನಾರ್ಮಲ್ ಆಯಿಲ್ ಆದರೆ ಎಷ್ಟಾಗುತ್ತೆ Per litre?
ಅಲ್ಟ್ರಾ ಪ್ರೀಮಿಯಂ ಒಂದು, ನಾರ್ಮಲ್ ಆಯಿಲ್. 740 rupees.
ಇದಕ್ಕೆಷ್ಟು? 3.5 ಅಲ್ಲ, 4 ಲೀಟರ್ಸ್ ಬಿಲ್ ಆಗುತ್ತೆ.
ಹಾಂ, 4 ಲೀಟರ್ಸ್ ಬಿಲ್ ಆಗುತ್ತೆ.
ಇದು ಸೂಪರ್ ಆದರೆ
1300 per litre.
Per litre ಅಂದರೆ 5000 ಚೇಂಜ್ ಆಗುತ್ತೆ. ಸೂಪರ್ ಹಾಕ್ಸಿದ್ರೆ ಟೋಟಲ್ ಬಿಲ್ ಎಷ್ಟಾಗುತ್ತೆ?
ಟೋಟಲ್ ಬಿಲ್ 12,000ವರೆಗೂ ಬರುತ್ತೆ 11 to 12.
ಓಕೆ,
Normal ಆದರೆ 8,000 to 9,000ವರೆಗೂ ಬರುತ್ತೆ.
ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು ನಾರ್ಮಲಲ್ಲಿ?
Same kilometre, 6,000 kilometre, same kilometres.
same ಕಿಲೋಮೀಟರ್ಸೇನಾ?
Engine ಪರ್ಫಾರ್ಮೆನ್ಸ್ಗೋಸ್ಕರ ultra premium.
Okay, ಇಲ್ಲ, ನಾರ್ಮಲ್ಲೇ ಹಾಕಿರಿ. ಫಸ್ಟ್ ಒಂದು ಸರ್ವಿಸ್ ನಾರ್ಮಲಲ್ಲಿ ಓಡಿಸ್ತೀನಿ, ಅವಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ ನನಗೆ ನೆಕ್ಸ್ಟು ಇದರಿಂದ. ಇವಾಗ ಇಲ್ಲಿ ಆಯಿಲ್ ಚೇಂಜು ಮತ್ತು ಏನೇನು ಮಾಡ್ತೀರಾ ಹೇಳಿ?
Oil filter change ಆಗುತ್ತೆ.
ಓಕೆ, ಹಾಂ, ಲೂಬಿಂಗ್ ಅಷ್ಟೇ ಅಲ್ವಾ?
Tank clean, lube
ಹಾಂ ಹಾಂ,
adjustment, brake pad.
Brake pads check ಮಾಡಿ ಅಷ್ಟೆ. ಸಂಜೆ ಸಿಗುತ್ತೆ. ಎಷ್ಟು ಗಂಟೆ? ಒಂದು 4, 5, 6 ಅಷ್ಟರೊಳಗಡೆ ಆದರೆ ಫೋನ್ ಮಾಡ್ತೀರಾ? ಸರ್ವಿಸ್ ಕೊಟ್ಟಿದ್ದೀನಿ. ಸೊ ಆ್ಯಕ್ಚುಲಿ ನಾರ್ಮಲ್ ಆಯಿಲೇ ಹಾಕ್ಸ್ತಾ ಇದ್ದೀನಿ, ಪ್ರೀಮಿಯಮ್ ಆಯಿಲ್ ಹಾಕ್ಸ್ತಾ ಇಲ್ಲ. ಫಸ್ಟು ಒಂದು 5000 ಕಿಲೋಮೀಟ್ರ್ ನಾರ್ಮಲ್ ಆಯಿಲಲ್ಲಿ ಚೆಕ್ ಮಾಡಿ ನೋಡ್ತೀನಿ, ಅದಾದಮೇಲೆ ಪ್ರೀಮಿಯಮ್ ಹಾಕ್ಸ್ತೀನಿ. ಆವಾಗ ನನಗೆ ಎರಡರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಫೋರ್ತ್ ಸರ್ವಿಸಿಂದ ಯಾವ ಆಯಿಲ್ ಹಾಕ್ಸ್ಬೇಕು ಅಂತ ಒಂದು ನನಗೆ ಒಂದು ಗೊತ್ತಾಗುತ್ತೆ, ಯಾವ ಆಯಿಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಓಕೆ, ಸೊ ಇವಾಗ ನಮ್ಮ ಹರ್ಷನ್ಗೆ ಕಾಯಬೇಕೀಗ. ಅವನು ಎಲ್ಲಿದ್ದಾನೆ ಗೊತ್ತಿಲ್ಲ, ಬರ್ತೀನಿ ಅಂದಿದ್ದ ಇಷ್ಟೊತ್ತಿಗೆ. KLX 230 Xpulse ತೊಗೊಳೋದಾ ಇದು ತೊಗೊಳೋದಾ ಕಮೆಂಟ್ ಮಾಡಿ ಹೇಳಿ. ಇದು ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಇದು ತೊಗೊಂಡ್ರೆ ಒಂಥರ ಮಜಾ ಇರುತ್ತೆ. ಇದು ಪ್ರಾಪರ್ ಆಫ್ ರೋಡಿಂಗ್ ಬೈಕೇ ಆಗಿಬಿಡುತ್ತೆ. ಅದಾದರೆ ನಿಮಗೆ ಡ್ಯುಯಲ್ ಪರ್ಪಸ್ ಆಗುತ್ತೆ, ಸಿಟಿಗೂ ಯೂಸ್ ಮಾಡ್ಬೋದು, ಆಫ್ ರೋಡ್ಗೂ ಯೂಸ್ ಮಾಡ್ಬೋದು, ಲಾಂಗಿಗೂ ಯೂಸ್ ಮಾಡ್ಬೋದು. ಬಟ್ ಇದು ಓನ್ಲಿ ಆಫ್ ರೋಡು, ಜಾಸ್ತಿ ಲಾಂಗು ಹೊಡೆಯೋಕ್ಕಾಗಲ್ಲ. ಸಿಟೀಲಿ ಓಡಾಡ್ಬೋದು ಒಂದು 10-20 ಕಿಲೋಮೀಟ್ರು ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಕಷ್ಟ. ದೇವರನ್ನ ಕಂಡುಬಿಟ್ರೆ ಇದು ಒಂದು ತೊಗೊಳೋಣ ಒಂದಿನ. ಓ, ನಾನು ಹಿಂದೆ ಕೂತ್ಕೊಳಲ್ಲ, ನಾನು ಹಿಂದೆ ಕೂತ್ಕೊಳಲ್ಲ, ಆಗಲ್ಲ.
ರೋಡ್ ಓಡಿಸ್ತೀನಿ ಬಾ.
ನಾನು ಗೊತ್ತು ರೋಡು, ನಾನು ರೂಟ್ ಗೊತ್ತು ಬಿಡು. ನೋಡು ಎಷ್ಟು ಗಾಂಚಲಿ ಮಾಡ್ತಾನೆ ಗೊತ್ತಾ, ಗೊತ್ತಾ ಅವನಿಗೆ ನಾನು ಹಿಂದೆ ಕೂತ್ಕೊಳಲ್ಲ ಅಂತ. ಯಾಕಯ್ಯ ಇದಾಗ್ಬಿಟ್ಟೈತೆ, ಸರ್ವಿಸ್ ಕೊಟ್ಟಿಲ್ಲನಯ್ಯ? ತುಂಬ ಗಟ್ಟಿಯಾಗಿ ಹಿಡಿತೈತೆ.
ಹಂಗೆ ನಿಮ್ಮ ಗಾಡಿ ಓಡಿಸಿ ಓಡಿಸಿ ಹೊಸ ಗಾಡಿ, ಹಳೆ ಗಾಡಿ ಕೈ ಕೈ ಗಟ್ಟಿ ಅನ್ಸುತ್ತೆ.
ಓಕೆ, ಸೊ ಈಗ ಕನಕಪುರ ರೋಡ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗೆ ಹರ್ಷನ್ ಗಾಡಿನ ತೊಗೊಂಡು ಹೋಗ್ಬಿಟ್ಟು ಮುಗಿಸ್ಕೊಂಡು ಬರ್ತೀನಿ. ಸಂಜೆ ಕೊಡ್ತಾರಂತೆ ಒಂದು 4-5 ಗಂಟೆಗೆ. ಓಕೆ, ಸೊ ಕವಾಸಾಕಿಯಿಂದ ಈಗ ಫೋನ್ ಬಂದಿತ್ತು, ಸರ್ ಗಾಡಿ ರೆಡಿ ಇದೆ, ಬಂದಿದ್ದು ತೊಗೊಂಡೋಗಿ ದುಡ್ಡು ಕೊಟ್ಬಿಟ್ಟು ಅಂತ. ಸೊ ಸದ್ಯಕ್ಕೆ ಹರ್ಷನ್ ಗಾಡಿ ತೊಗೊಂಡು ಸರ್ವಿಸಿಗೆ ಬಿಡೋಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಮೊನ್ನೆ ರೀಸೆಂಟಾಗಿ ಯಾವುದೋ ಒಂದು ಆಟೋ ಗುದ್ಬಿಟ್ಟಿತ್ತು. ಸೊ ಅದಕ್ಕೆ ಕ್ರ್ಯಾಶ್ ಗಾರ್ಡು ಇವೆಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ. ಪ್ಲಸ್ ಮಿರರು ಹಾಗೆ ಸರ್ವೀಸು ಕೂಡ ಮಾಡಿಸ್ಬೇಕಂತೆ. ಅದಕ್ಕೆ ಈಗ ಶೋರೂಮ್ಗೆ ತೊಗೊಂಡೋಗಿ ಬಿಡ್ತಾಯಿದ್ದೀವಿ. ಓಕೆ, ಸೊ ನೋಡಿ ಇಲ್ಲಿ ಮಿರರ್ ಒಂದು ಬೆಂಡ್ ಆಗಿದೆ, ಇಲ್ಲೊಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಕ್ರ್ಯಾಶ್ ಗಾರ್ಡು ಅಷ್ಟಲ್ಲ ಮ್ಯಾನ್?
ಇದು ಎಲ್ಲ ಹಾಕ್ತೇನೆ ಅಂತ ಹೇಳಿದ್ರಲ್ಲ, ಯಾಕೆ ಅದು ಕಷ್ಟನಾ?
ಇಲ್ಲ, ಇಲ್ಲೇ ಹಾಕ್ಸು, ಇಲ್ಲೇ ಹಾಕ್ಸು, ಇಲ್ಲೇ ಹಾಕ್ಸು. ಹಾಂ, ಸೊ ಕ್ರ್ಯಾಶ್ ಗಾರ್ಡ್ ಒಂದು, ಸೊ ಇದೊಂದು ಇಲ್ಲಿ ಚೇಂಜ್ ಮಾಡಿಸ್ಬೇಕು. ಇನ್ನೂ ಒಂದು ವರ್ಷ ಆಗಿಲ್ಲಲ್ಲ ಗಾಡಿ, ಇಲ್ಲೇ ಹಾಕ್ಸು.
ಹಾಂ, ಇನ್ಸೂರೆನ್ಸ್
ಅವ್ರು ಆಮೇಲೆ ವ್ಯಾರಂಟಿ ಕ್ಲೇಮ್ ಮಾಡೋದಲ್ಲ, ವ್ಯಾರಂಟಿ ಕ್ಲೇಮ್ ಮಾಡೋಕ್ಕೆ ಬಿಡೋಲ್ಲ.
ಹಾಂ, ಅರ್ಥ ಆಗಿಲ್ಲ.
ಕ್ರ್ಯಾಶ್ ಗಾಡಿ ಇಲ್ಲಿ ಹಾಕ್ಸಿಲ್ಲ ಅಂದರೆ ವ್ಯಾರಂಟಿ ಬಿಡಲ್ಲ ಅಂತಂದೆ. ಆಚೆ ಹಾಕ್ಸಿದ್ರೆ ವ್ಯಾರಂಟಿ ಕ್ಲೇಮ್ ಆಗಲ್ಲ. ಅದಕ್ಕೆ ಒಂದು ವರ್ಷದವರೆಗೂ ಇಲ್ಲಿ ಹಾಕ್ಸ್ಬಿಡು. ಮಿರರ್ ಟೈಟ್ ಮಾಡಿದ್ರೆ ಸಾಕು.
ಮಿರರ್ ಏನಾಗಲ್ಲ.
ಅದೆಲ್ಲ ಟೈಟ್ ಮಾಡಿದ್ದೀವಿ. ಎಲ್ಲ ನಿಮ್ಗೆ ಒಂದು 10ವರೆಗೂ ಆಗುತ್ತೆ ಸರ್.
ಏನ ವಿತ್ ಇನ್ಕ್ಲೂಡಿಂಗ್ ಲೇಬರಾ?
ಹಾಂ, ಲೇಬರ್
10. ನಿಮ್ಮ ಅಣ್ಣಗೆ ಒಂದು ಫೋನ್ ಹಾಕು.
10 ಹೆಚ್ಚು ಕಮ್ಮಿ ಆಗುತ್ತೆ ಲೇಬರ್ 10, 10.5.
ಹಾಂ, ಹೆಚ್ಚು ಕಡಿಮೆ ಒಂದು 500-1000 ಆಗುತ್ತೆ. ಹೇಳು, ಒಂದು 10ರಿಂದ 11,000 ಆಗುತ್ತೆ ಅಂತೇಳು. ಓಕೆ, ಸೊ ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ ಬಿಟ್ಬಿಟ್ಟು ಗಾಡಿನ ಈಗ ಹೊರಟಿದ್ದೀವಿ. ಕೊಟೇಶನ್ನು ಸುಮಾರು ಒಂದು 10,000 ಕೊಟ್ಟಿದ್ದಾರೆ. So handle bar, handle bar balancer, ಆಮೇಲೆ ಹ್ಯಾಂಡಲ್ ಬಾರ್ ರಬ್ಬರ್ ಕಿಟ್ಟು ಮತ್ತು ಕ್ರ್ಯಾಶ್ ಗಾರ್ಡು. ಸೊ ಇಷ್ಟು ಚೇಂಜ್ ಮಾಡ್ಸೋಕ್ಕೆ 10,000 ರೂಪಾಯಿ ವಿತ್ ಲಿವರು. ಸೊ ಒಂದು 500-1000 ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಆಗ್ಬೋದು. ಸೊ ಅಷ್ಟಾಗುತ್ತೆ. ಸೊ ಈಗ ಸೀದಾ ಹೋಗಿ ನಮ್ಮ ಗಾಡಿ ಸರ್ವಿಸ್ ಬಿಟ್ಟಿರೋದನ್ನ ತಗೊಂಬರೋಣ. ಓಕೆ, ಸೊ ಬಿಲ್ಲು ಇಲ್ಲಿದೆ ನೋಡಿ. ಸೊ ಕಟ್ಟಿದ್ದೀನಿ ಬಿಲ್ಲು. ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಸೊ ಎಷ್ಟಾಗಿದೆ ಏನಾಗಿದೆ ಅಂತೆಲ್ಲ ಹೇಳ್ತೀನಿ ಬನ್ನಿ. ಓಕೆ, ಸೊ ಫಸ್ಟ್ ಸರ್ವಿಸ್ ಆಯಿತು ಕನಸದು. ಸೊ ಟೋಟಲ್ಲು ಅಮೌಂಟ್ ಬಂದ್ಬಿಟ್ಟು 8,300 ಚಿಲ್ಲರೆ ಏನೋ ಬಂತು. ಪ್ಲಸ್ಸು ಒಂದು ಚೈನ್ ಸ್ಪ್ರೇ ಒಂದು ತೊಗೊಂಡೆ, ಅದೊಂದು 850 ಆಯಿತು. ಸೊ ಎಲ್ಲ ಸೇರಿ 9,000 ರೂಪಾಯಿ ಅಂತ ಅಂದ್ಕೊಳ್ಳಿ. ಸೊ 9,100 ರೂಪಾಯಿ ಆಯಿತು. ಸೊ ಇಷ್ಟಾಯಿತು ಫಸ್ಟ್ ಸರ್ವೀಸು. ಸೊ ಯಾರೊಬ್ಬರು ಕಮೆಂಟ್ ಹಾಕಿ ಹೇಳಿದರು ಫಸ್ಟ್ ಸರ್ವೀಸು ಫ್ರೀ ಸರ್ವೀಸು ಇದ್ರ ಬಗ್ಗೆ ಹೇಳಿ ಅಂತ. ಸೊ ಕವಾಸಾಕಿಲಿ ಫ್ರೀ ಸರ್ವಿಸ್ ಕಾನ್ಸೆಪ್ಟ್ ಇಲ್ಲ. ಏನಂದರೆ ಫಸ್ಟ್ ಸರ್ವೀಸು ಪೇಯ್ಡ್ ಸರ್ವೀಸೇ ಇರುತ್ತೆ. ಅವ್ರದ್ದು ಮಿನಿಮಮ್ ಏನು ಚಾರ್ಜಸ್ ಇದೆ ಅದು ತೊಗೊಂಡೇ ತೊಗೊತಾರೆ. ಅಂದರೆ ಇವಾಗ ಚೈನ್ ಲೂಬ್ ಏನಾದ್ರು ಮಾಡಿದ್ರೆ, ಚೈನ್ ಕ್ಲೀನ್ ಮಾಡಿದ್ರೆ ಅದಕ್ಕೂ ಚಾರ್ಜಸ್ ಇರುತ್ತೆ. ಸೊ ಎಲ್ಲ ಥರ ಚಾರ್ಜಸ್ ಇರುತ್ತೆ. ಅದು ಪ್ಲಸ್ಸು ನಿಮಗೆ ಕನ್ಸ್ಯೂಮಬಲ್ಸು ಇದ್ರೂ ಚಾರ್ಜ್ ಮಾಡೇ ಮಾಡ್ತಾರೆ. ಅದೆಲ್ಲ ಕಾಮನ್ನು, ಅಂದರೆ ನಾರ್ಮಲ್. ಅದು ಒಂದು service plus consumables plus chain spray, ಇದು ಅದು ಯಾವಾಗೂ ಸ್ಟ್ಯಾಂಡರ್ಡ್. ಈ ಮೂರು ಎನಿ ಟೈಮ್ ಸ್ಟ್ಯಾಂಡರ್ಡ್ ಇರುತ್ತೆ. ಅದು ಚಾರ್ಜ್ ಮಾಡೇ ಮಾಡ್ತಾರೆ. ಲೂಬ್ಗೂ ಚಾರ್ಜ್ ಮಾಡ್ತಾರೆ, ಲೂಬು ಚೇಂಜ್ ಮಾಡೋದಕ್ಕೂ ಚಾರ್ಜ್ ಮಾಡೇ ಮಾಡ್ತಾರೆ. ಸೊ 8,000 ಚಿಲ್ಲರೆ 9,000 ಅಂದ್ಕೊಳ್ಳಿ. 9,000 ನಾನು ಅಂದ್ಕೊಂಡಿದ್ದು 10ರಿಂದ 11,000 ಆಗುತ್ತೆ ಅಂತ ಒಂದು ಬಫರ್ ಒಂದು 2-3 ಸಾವಿರ ಇಟ್ಕೊಂಡಿದ್ದೆ. ಇನ್ ಕೇಸ್ ಏನಾದರೂ ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಬೇಕು ಅಂತಂದರೆ ಬೇಕಾಗುತ್ತೆ ಅಂದ್ಬಿಟ್ಟು. ಸೊ ಏನೂ ಇಲ್ಲ, ಬ್ರೇಕ್ ಪ್ಯಾಡ್ಸ್ ಎಲ್ಲ ನೀಟಾಗಿದೆ, ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರಂತೆ.
ಈಗ ಸದ್ಯಕ್ಕೆ ಪೆಟ್ರೋಲ್ ಹಾಕ್ಸ್ಬೇಕು, ಫುಲ್ ಖಾಲಿ ಹೊಡಿತಾ ಐತೆ ಪೆಟ್ರೋಲ್. ಆಮೇಲೆ ಇವತ್ತೇ EMI ಕೂಡ ಕಟ್ಟಾಯಿತು, ನಂದು ಫಸ್ಟ್ EMI. So 19,075 ರೂಪಾಯಿ ಕಟ್ಟಾಯಿತು, ಪ್ಲಸ್ ಇದೊಂದು 9,000. ಸೊ ಎಲ್ಲ ಸೇರಿ 29,000 ರೂಪಾಯಿ ಹತ್ತತ್ರ ಆಯಿತು, 28-29 ಸಾವಿರ ಆಯಿತು. ಹಾಂ, ಸೊ ಇವಾಗ ಸೂಪರ್ ಬೈಕ್ ತೊಗೊಂಡ್ಮೇಲೆ ಇಷ್ಟೊಂದು ಖರ್ಚು ಬರುತ್ತಾ ಅಂತೆಲ್ಲ ತಮ್ಮನೇಲಿ ಹಾಕಿ ಮಾಡಲ್ಲ ನಾನು. ಯಾಕಂದರೆ ಈ ಖರ್ಚು ಬರುತ್ತೆ ಅಂತಲೇ ನಾನು ಈ ಗಾಡಿ ತೊಗೊಂಡಿರೋದು. ಈ ಖರ್ಚುಗಳು ಎಲ್ಲ ಲೆಕ್ಕ ಹಾಕ್ಬಿಟ್ಟೆ ಗಾಡಿ ತೊಗೊಂಡಿರೋದಲ್ವಾ. ಸೊ ನಮಗೇನು ಶಾಕ್ ಆಗಲ್ಲ, ಯಾಕಂದರೆ ನಾನು ಆಗಲೇ 5 ಇಯರ್ಸ್ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ. 5 ವರ್ಷದಲ್ಲಿ ನಾನು ಎಷ್ಟು ಸರಿ ಟಯರ್ ಚೇಂಜ್ ಮಾಡಿಸ್ತೀನಿ, ಎಷ್ಟು ಸರ್ವಿಸ್ ಮಾಡಿಸ್ಬೇಕು, ಆಮೇಲೆ ಎಷ್ಟು ಬ್ರೇಕ್ ಪ್ಯಾಡ್ಸ್ ಎಷ್ಟು ಸರಿ ಚೇಂಜ್ ಮಾಡಿಸ್ಬೇಕು, ಇವೆಲ್ಲ ಅಂದಾಜು ಮೇಲೆ ಒಂದು ಇದಿಟ್ಕೊಂಡ್ಬಿಟ್ಟಿದ್ದೀನಿ ಬಜೆಟು. ಸೊ ಇಷ್ಟು ಬಜೆಟ್ ಆಗುತ್ತೆ, ಇನ್ಶೂರೆನ್ಸ್ ಕಟ್ಟಬೇಕು. ಸೊ ಇವೆಲ್ಲ ಒಂದು ಬಜೆಟ್ ಇಟ್ಕೊಂಡೇ ನಾನು ಈ ಗಾಡಿ ತೊಗೊಂಡಿರೋದು. ಸೊ ಸುಮ್ಮನೆ ಏನೋ ಐತೆ ಅಂದ್ಬಿಟ್ಟು ಹೋಗಿ ತೊಗೊತಾ ಇಲ್ಲ. ಸೊ ಇವೆಲ್ಲ ಲೆಕ್ಕ ಹಾಕಿ ಇಷ್ಟಾಗುತ್ತೆ. ಇನ್ನಂಗೆ ಯಾವತ್ತೂ ಗಾಡಿ ನಿಲ್ಬಾರ್ದು ಮನೆ ಹತ್ರ. ಇವಾಗ ಏನೋ ಟೈರ್ ಚೇಂಜ್ ಮಾಡೋಕೆ ದುಡ್ಡಿಲ್ಲ ಈಗ ಸದ್ಯಕ್ಕೆ, ಆಮೇಲೆ ನೋಡ್ಕೊಳೋಣ ಬಿಡು. ಸೊ ಈ ಥರ ಯಾವತ್ತೂ ಆಗಬಾರ್ದು ಅಂತಲೇ ನಾನು ಅವನ್ನೆಲ್ಲ ಲೆಕ್ಕ ಹಾಕಿ ಪ್ರತಿಯೊಂದೂ ಲೆಕ್ಕ ಹಾಕಿ ನಾನು ತೊಗೊಂಡಿರೋದು ಇದನ್ನು. ಸೊ ನಾಳೆ ದಿನ ಗಾಡಿ ಬ್ಯಾಟ್ರಿ ಚೇಂಜ್ ಮಾಡೋಕ್ಕೆ ದುಡ್ಡಿಲ್ಲ, ಆಮೇಲೆ ಯಾವಾಗನ ಬಂದಾಗ ಮಾಡ್ಸೋಣ ಬಿಡು, ಟಯರ್ ಬಂದಿಲ್ಲ, ಟಯರ್ಗೆ ದುಡ್ಡಿಲ್ಲ, ಅದಾದಮೇಲೆ ಯಾವಾಗನ ದುಡ್ಡು ಬಂದಾಗ ಮಾಡಿಸ್ಕೊಂಡು ಹೋಗೋಣ ಬಿಡು ಅಂತ ಆ ಸೀನೇ ಇರಬಾರ್ದು ಅಂತಲೇ ಎಲ್ಲ ಲೆಕ್ಕ ಹಾಕಿ ತೊಗೊಂಡಿರೋದು ನಾನು. ನಾವೇನು ಗೊತ್ತಾ, ಮಿಡ್ಲ್ ಕ್ಲಾಸ್ ಜನ ದೇವ್ರನ್ನ ಬೇಕಾದ್ರೆ ಒಂದೊಂದು ಸರಿ ಎದುರಾಕೊಂಬಿಡ್ತೀವಿ, ಮಾನ ಮರ್ಯಾದೆನ ಎದುರಾಕೊಳಕ್ಕೆ ಹೋಗಲ್ಲ. ಯಾಕಂದರೆ ಮಿಡ್ಲ್ ಕ್ಲಾಸ್ ಜನಕ್ಕೆ ಅದು ತುಂಬ ಮುಖ್ಯ. ಸೊ ಮರ್ಯಾದೆ ಹೋಗ್ಬಿಡೋದಲ್ಲಪ್ಪ. ಸೊ ಯಾವತ್ತೂ ಗಾಡಿ ನಿಲ್ಬಾರ್ದು ಆ ಥರ ಅಂದ್ಬಿಟ್ಟೆ ಎಲ್ಲ ಪ್ಲ್ಯಾನ್ ಮಾಡಿ ತೊಗೊಂಡಿರೋದು. ಸೊ ಯಾವತ್ತೂ ಗಾಡಿ ನಿಲ್ಲಿಸಲ್ಲ ನಾನು, ಕೊಡಿಸ್ತಾನೆ ಇರ್ತೀನಿ. ನನಗೆ ಒಂದೇ ಆಸೆ ಲೈಫಲ್ಲಿ, ನಾನು ಸಾಯೋ ಹಿಂದಿಂದಿರ್ದವ್ರಿಗೂ ಗಾಡಿ ಓಡಿಸ್ತಾ ಇರಬೇಕು, ಎಷ್ಟೇ ವಯಸ್ಸಾಗಲಿ ನನಗೆ ಗಾಡಿ ಓಡಿಸೋ ಥರ ಮಾಡಪ್ಪ ದೇವ್ರೆ ಅಂತಲೇ ಕೇಳ್ಕೊಳ್ಳೋದು ನಾನು. ಓಕೆ, ಸೊ ಇನ್ಮೇಲೆ ರೇನ್ ಮೋಡ್ ತೆಗೆದ್ಬಿಟ್ಟು ಓಡಿಸೋಣ, ಬಟ್ ಸಿಟಿಲಿ ರೇನ್ ಮೋಡಲ್ಲೇ ಓಡಿಸೋಣ. ಸಿಟಿ ಆಚೆ ಬೇಕಾದ್ರೆ ರೇನ್ ಮೋಡು ತೆಗೆದು ಓಡಿಸ್ಬೋದು ಇವಾಗ ಫುಲ್ಲಿ ಫ್ರೀ. ಸೊ ಇಷ್ಟು ಬರುತ್ತೆ ಒಂದು ಗಾಡಿ service, first service. So second service ಬಂದ್ಬಿಟ್ಟು ನಾನು 6,000 ಕಿಲೋಮೀಟ್ರಿಗೆ ಮಾಡಿಸ್ಬೇಕು. ಓಡಿಯೋಲ್ಲಿ 6,000 ಆದಮೇಲೆ ನಾನು ಮಾಡಿಸ್ಬೇಕು, 6 ಮಂತ್ಸ್, 6 ತಿಂಗಳು. ಸೊ ಇಷ್ಟರೊಳಗಡೆ ಮಾಡಿಸ್ಬೇಕು. ಈಗ ಸದ್ಯಕ್ಕೆ ನಾನು ನಾರ್ಮಲ್ ಆಯಿಲ್ ಹಾಕ್ಸಿದ್ದೀನಿ. ನಾರ್ಮಲ್ ಅಂದರೆ ಅದು ಸಿಂಥೆಟಿಕ್ ಆಯಿಲೇ. ಇನ್ನೊಂದು ಪ್ರೀಮಿಯಮ್ ಆಯಿಲ್ ಅಂತ ಬರುತ್ತಂತೆ, ಅದು ನಾನು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡಿಸ್ತೀನಿ. ಸೊ ಎರಡೂ ನಾನು ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವುದು ಚೆನ್ನಾಗಿದೆ, ಯಾವುದು ಹಾಕ್ಸ್ಕೋಬೋದು ಅಂತ. ಸೊ ನೋಡೋಣ, ಇದು ಒಂದು 5,000 ಕಿಲೋಮೀಟ್ರ್ ಓಡಿಸಿ, ಅದನ್ನು ಇನ್ನೊಂದು 5,000 ಕಿಲೋಮೀಟ್ರ್ ಓಡಿಸಿ ಆಮೇಲೆ ಡಿಸೈಡ್ ಮಾಡೋಣ ನಾರ್ಮಲ್ ಹಾಕ್ಸ್ಕೊಳೋದ ಅಥವಾ ಪ್ರೀಮಿಯಮ್ಗೆ ಹೋಗೋಣ ಅಂತ. ಯಾಕಂದರೆ ಪ್ರೀಮಿಯಮ್ ಬಂದ್ಬಿಟ್ಟು 1,200 ಏನೋ ಹೇಳಿದ್ರು, ವೀಡಿಯೋ ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಲ್ಲ. ಸೊ 1,200 ರೂಪಾಯಿ ಏನೋ ಹೇಳಿದ್ರು. ಸೊ ಸದ್ಯಕ್ಕೆ ಬೇಡ, ನೆಕ್ಸ್ಟ್ ನೋಡೋಣ. ಈಗ ಸದ್ಯಕ್ಕೆ ನಾರ್ಮಲಲ್ಲೇ ಓಡಿಸ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ಸೊ ಇನ್ನೊಂದೇನೆಂದರೆ, ನಿಮಗೆ ಕಾವಸಾಕಿಲಿ ವಾಷಿಂಗ್ ಮಾಡಿಸ್ಕೊಡಲ್ಲ ಇವ್ರು. ಬೇಕಾದರೆ ಆಚೆ ಮಾಡಿಸ್ಕೊಡ್ತಾರಂತೆ, ಇಲ್ಲಾಂತಂದರೆ ನಾವೇ ಮಾಡಿಸ್ಕೋಬೇಕು. ಯಾಕಂದರೆ ಏನೋ BBMPಯಿಂದ ಏನೋ ಪರ್ಮಿಷನ್ ಇಲ್ವಂತೆ ವಾಷಿಂಗ್ ಮಾಡೋಕ್ಕೆ. ನಾನು ಕೇಳಿದೆ ವಾಷಿಂಗೆಲ್ಲ ಆಗಿದೆಯಾ ಅಂತ, ವಾಷಿಂಗ್ ಚಾರ್ಜ್ ಹಾಕಿಲ್ವಾ ಅಂತ ಕೇಳಿದೆ. ಇಲ್ಲ ಸರ್, ನಾವು ವಾಷಿಂಗೆಲ್ಲ ಮಾಡಲ್ಲ ಅಂತಂದರು. ಆವಾಗ ಹೇಳಿದ್ರು ಅವರು. ಸೊ ವಾಷಿಂಗೆಲ್ಲ ಮಾಡಲ್ವಂತೆ. ಪ್ಲಸ್ಸು ಡ್ರೈ ವಾಶು ಕೂಡ ಮಾಡಲ್ವಂತೆ. ಈ ಕಾರ್ ಕಂಪ್ನಿಗಳು, ಕಾರ್ ಸರ್ವಿಸ್ ಸ್ಟೇಷನೆಲ್ಲ ನಿಮಗೆ ಡ್ರೈ ವಾಶ್ ಮಾಡ್ತಾರೆ. ಸೊ ಆ ಥರ ಡ್ರೈ ವಾಶು ಮಾಡಲ್ವಂತೆ ಅವರು. ಬರೇ ನಾರ್ಮಲ್ ಹೆಂಗೆ ಗಾಡಿ ತೊಗೊಂಡೋಗಿರ್ತಾರೋ ಅಲ್ಲೇ ಸರ್ವಿಸ್ ಮಾಡಿಬಿಟ್ಟು ಹಾಗೆ ವಾಪಸ್ ಕೊಡ್ತಾರೆ. ಇಲ್ಲಾಂದರೆ ನಾವೇ ವಾಷಿಂಗ್ ಮಾಡ್ಕೊಂಡು ಹೋಗಿ ತೊಗೊಂಡೋಗಿ ಕೊಟ್ಟರೆ ಇನ್ನೂ ಒಳ್ಳೆಯದು. ಸೊ ನೆಕ್ಸ್ಟ್ ಟೈಮಿಂದ ಹಂಗೆ ಮಾಡ್ತೀನಿ, ನಾನೇ ವಾಶ್ ಮಾಡಿಸ್ಕೊಂಡು ಇಲ್ಲೇ ಹತ್ರದಲ್ಲಿ ಯಾವ್ದಾದ್ರು, ಇಲ್ಲ ವೈಟ್ ಫೀಲ್ಡಲ್ಲಾದರೆ ವೈಟ್ ಫೀಲ್ಡಲ್ಲ, ಇಲ್ಲಾಂದರೆ ಇಲ್ಲಿ. ಸೊ ಹತ್ರದಲ್ಲಿ ಎಲ್ಲಾದರೂ ಒಂದು ವಾಷಿಂಗ್ ಸೆಂಟ್ರ್ ಹುಡುಕ್ಬಿಟ್ಟು ಅಲ್ಲಿ ಹೋಗಿ ವಾಶ್ ಮಾಡಿಸ್ಕೊಂಡು ಹೋಗಿ ಗಾಡಿ ಬಿಟ್ಬಿಡ್ತಾನೆ. ಸೊ ಅವಾಗ ನೀಟಾಗಿರುತ್ತೆ. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.